ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ ಕಂ ಸಂಗೀತ ನಿರ್ದೇಶಕ chandan SHETTY ಮತ್ತು ನಟಿ niveditha gowda ದೂರ ದೂರ ಆಗಿ 2 ತಿಂಗಳೇ ಆಗೋಯ್ತು. ಇಬ್ಬರೂ ಕೂಡ ಈಗ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಸಿನಿಮಾ, ಸಂಗೀತ ನಿರ್ದೇಶನ ಅಂತ chandan SHETTY ತಮ್ಮ ಕೆಲಸದಲ್ಲಿ ತಲ್ಲೀನವಾಗಿದ್ರೆ, ನಿವೇದಿತಾ ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಯಾರು ಏನೇ ಅಂದ್ರೂ don't care ಅನ್ನೋ ಹಾಗೆ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಈಗ ಒಂದು ಹೊಸ ಸುದ್ದಿ ಹೊರಬಿದ್ದಿದೆ. ಹೊಸ ಸುದ್ದಿ ಅನ್ನೋದಕ್ಕಿಂತ ಫಸ್ಟ್ ರಿಯಾಕ್ಷನ್ ಅಂದ್ರೆ ಸರಿಯಾಗುತ್ತೆ. niveditha gowda ಹಾಗೂ chandan SHETTY ಡಿವೋರ್ಸ್ ಪಡೆದಾಗ ಹತ್ತಾರು ಸುದ್ದಿಗಳು ಹರಿದಾಡಿದ್ವು. ಇವರ ಡಿವೋರ್ಸ್ಗೆ ನಾನಾ ರೀತಿಯ ಕಾರಣ ಓಡಾಡೋದಕ್ಕೆ ಶುರುವಾಗಿದ್ವು. ಅದರಲ್ಲೂ ನಟ srujan Lokesh ಹೆಸರು ಕೂಡ ಕೇಳಿಬಂದಿತ್ತು. ಸೃಜನ್ರಿಂದಲೇ ನಿವೇದಿತಾ ಹಾಗೂ chandan SHETTY ಬೇರೆ ಬೇರೆ ಆಗ್ತಿರೋದು ಅಂತ ಬಾಯಿಗೆ ಬಂದಂತೆ ಟ್ರೋಲ್ ಮಾಡಿದ್ರು. ಆಮೇಲೆ ನಟ chandan SHETTY ಮತ್ತು niveditha gowda ಈ ಬಗ್ಗೆ ಸ್ಪಷ್ಟನೆ ಕೊಟ್ಟರು. ಕೆಟ್ಟದಾಗಿ ಮಾತನಾಡೋರ ಬಾಯಿಗೆ ಮಾತ್ರ ಬೀಗ ಬಿದ್ದಿರ್ಲಿಲ್ಲ. ಇಷ್ಟೆಲ್ಲ ಆದ್ರೂ ಸೃಜನ್ ಕುಟುಂಬದಿಂದ ಯಾರೊಬ್ಬರೂ ಈ ಕುರಿತು ಮಾತನಾಡಿರ್ಲಿಲ್ಲ. ಸೃಜನ್ ಕೂಡ ಸ್ಪಷ್ಟನೆ ಕೊಡೋ ಕೆಲಸಕ್ಕೆ ಕೈ ಹಾಕಿರ್ಲಿಲ್ಲ. ತಾವು ಏನನ್ನೋದು ಅವ್ರಿಗೆ ಗೊತ್ತಿಲ್ಲ. ಅಷ್ಟೇ ಅಲ್ಲ, chandan SHETTY ಮತ್ತು ನಿವೇದಿತಾ ಜೊತೆ ತಾವು ಹೇಗಿದ್ರು ಅನ್ನೋದು ಅವರಿಬ್ಬರಿಗೆ ಗೊತ್ತಿತ್ತು. ಹೀಗಾಗಿ ಎಲ್ಲೂ ಸ್ಪಷ್ಟನೆ ಕೊಡೋ ಕೆಲಸ ಮಾಡಿರ್ಲಿಲ್ಲ. ಇದೆಲ್ಲ ಆಗಿ ಸುಮಾರು 2 ತಿಂಗಳಾಗ್ತಾ ಬರ್ತಿದ್ದಂತೆ ಇದೇ ಮೊದಲ ಬಾರಿಗೆ ಹಿರಿಯ ನಟಿ ಹಾಗೂ srujan Lokesh ಅವರ ತಾಯಿ ಗಿರಿಜಾ ಲೋಕೇಶ್ ಈ ಬಗ್ಗೆ ಮಾತನಾಡಿದ್ದಾರೆ. ನಿವೇದಿತಾ ವಿಷಯದಲ್ಲಿ srujan Lokesh ಹೆಸರು ಕೇಳಿ ಬಂದಿದ್ದರ ಕುರಿತು ಮನಬಿಚ್ಚಿ ಮಾತನಾಡಿದ್ದಾರೆ. ಇದೆಲ್ಲದರ ಕುರಿತು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಂಡೋರ್ ಮನೆ ವಿಷಯದಲ್ಲಿ ಕಡ್ಡಿ ಆಡ್ಸೋರಿಗೇನೂ ಕಮ್ಮಿ ಇಲ್ಲ ಬಿಡಿ. ನೆಲಕ್ ಬಿದ್ರೆ ಆಳಿಗೊಂದು ಕಲ್ಲು ಅನ್ನೋ ಹಾಗೆ ನಿವೇದಿತಾ ವಿಷಯದಲ್ಲಿ ಇಲ್ಲ ಸಲ್ಲದ ಸುದ್ದಿಗಳೇ ಜಾಸ್ತಿ ಹರಿದಾಡಿದ್ವು. ಅದಕ್ಕೆಲ್ಲ ಈಗೊಂದು ಸ್ಪಷ್ಟನೆ ಸಿಕ್ಕಂತೆ ಕಾಣ್ತಾ ಇದೆ. ಆತ್ಮೀಯರೇ, ನಟ srujan Lokesh ಕಲರ್ಸ್ ಕನ್ನಡದಲ್ಲಿ ಒಂದೆರಡು ಶೋಗಳಿಗೆ ನಿರ್ಮಾಣ ಮಾಡ್ತಿದ್ದಾರೆ. ರಾಜಾರಾಣಿ ಫ್ಯಾಮಿಲಿ ಗ್ಯಾಂಗ್ಸ್ಟಾರ್ ಶೋಗೆ ಇವರೇ ಬಂಡವಾಳ ಹಾಕಿದ್ದು. ಶೋವನ್ನ ಹೋಸ್ಟ್ ಮಾಡ್ತಾ ಇದ್ದಿದ್ದು ಕೂಡ srujan Lokesh. ಅಷ್ಟೇ ಅಲ್ಲ, ಈ ಹಿಂದೆ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ನಟ ಸೃಜನ್ ಜಡ್ಜ್ ಆಗಿ ಕಾಣಿಸಿಕೊಂಡಿದ್ರು. ಈ ಎಲ್ಲ ಶೋಗಳಲ್ಲೂ ನಟಿ ನಿವೇದಿತಾ ಕಾಣಿಸ್ಕೊಂಡಿದ್ರು. ಬಿಗ್ ಬಾಸ್ ಮುಗಿದ್ಮೇಲೆ ತೆರೆ ಮೇಲೆ ಕಾಣಿಸಿಕೊಂಡಿದ್ದು ಅಂದ್ರೆ ಈ ಶೋಗಳಲ್ಲೇ. ಗಿಚ್ಚಿ ಗಿಲಿಗಿಲಿಯಲ್ಲಿ ಕಾಮಿಡಿಯನ್ ಆಗಿ ನಟಿ ನಿವೇದಿತಾ ಕಾಣಿಸಿಕೊಂಡಿದ್ರು. ಹಾಗೆ ರಾಜಾರಾಣಿ ಕಾರ್ಯಕ್ರಮದಲ್ಲಿ chandan SHETTY ಜೊತೆಗೆ ಶೋನಲ್ಲಿ ಮಿಂಚು ಹರಿಸಿದ್ರು ನಟಿ ನಿವೇದಿತಾ. ಈ ವೇಳೆ ಒಂದೊಳ್ಳೆ ಸ್ನೇಹಿತರಾಗಿದ್ರೆ ಹೊರತು ಕಂಡೋರ್ ಮನೆ ಒಡೆಯೋ ಕೆಲಸ ಮಾಡಿರ್ಲಿಲ್ಲ. ಆತ್ಮೀಯರೇ, ನಟ srujan Lokesh ಎಂತವರು ಅನ್ನೋದು ಅವರನ್ನ ಹತ್ತಿರದಿಂದ ಬಲ್ಲವರಿಗೆ ಮಾತ್ರ ಗೊತ್ತು.
ನಿವಿ ವಿಷಯದಲ್ಲಿ ಸೃಜನ್ ಹೆಸರನ್ನ ಎಳೆದು ತಂದ್ರು. ಆದ್ರೆ ಇದರಿಂದ ಅವ್ರ ಸಂಸಾರಕ್ಕೆ ಏನೆಲ್ಲ ತೊಂದರೆ ಆಗುತ್ತೆ ಅನ್ನೋದನ್ನೇ ಮರೆತು ಬಿಟ್ರು. ಅವರಿಗೂ ಒಂದು ಸಂಸಾರ ಇದೆ, ಹೆಂಡತಿ ಮಕ್ಕಳಿದ್ದಾರೆ. ಅದರಲ್ಲೂ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿರೋ ಕುಟುಂಬ ಬೇರೆ. ಇದನ್ನೆಲ್ಲ ಮರೆತು ಕೆಟ್ಟ ಕೆಟ್ಟದಾಗಿ ಮಾತನಾಡಿದ್ರು. ಹೀಗಾಗಿಯೇ ಹಿರಿಯ ಜೀವ ನಟಿ ಗಿರಿಜಾ ಲೋಕೇಶ್ ತಮ್ಮ ಮಗನ ಮೇಲೆ ಬಂದಿರೋ ಆರೋಪಗಳಿಗೆ ಉತ್ತರ ಕೊಡೋ ಕೆಲಸ ಮಾಡಿದ್ದಾರೆ. ಜನರು ಇರೋದೇ ಕಮೆಂಟ್ ಮಾಡೋದಕ್ಕೆ, ನಮ್ಮದೇನೂ ತಪ್ಪಿಲ್ಲ ಅಂದಮೇಲೆ ನಾವ್ಯಾಕೆ ಬೇಜಾರು ಮಾಡ್ಕೋಬೇಕು, ನಾವು ಸರಿ ಇದ್ದಾಗ ಯಾವ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಬಾರ್ದು ಅಂದಿದ್ದಾರೆ. ನಿವೇದಿತಾ ವಿಷಯವಾಗಿ ಸೃಜನ್ರೆಲ್ಲ ಟ್ರೋಲ್ ಮಾಡ್ತಾ ಇದ್ದ ವಿಷಯವೇ ಇವ್ರಿಗೆ ಗೊತ್ತಿರ್ಲಿಲ್ವಂತೆ. ನನ್ನ ಫ್ರೆಂಡ್ಸ್ ಫೋನ್ ಮಾಡಿ ಹೇಳಿದ್ರು. ಇಂಥದ್ದೆಲ್ಲ ಸುದ್ದಿ ಬರೋದಕ್ಕೆ ಶುರುವಾದ್ಮೇಲೆ ಅದನ್ನೆಲ್ಲ ನೋಡಿ ನಮ್ಮ ಮನೆಯಲ್ಲಿ ಬಿದ್ದು ಬಿದ್ದು ನಕ್ಕಿದ್ವಿ. ನಮ್ಮ ಮಗನಿಗೆ ಗೇಲಿ ಮಾಡ್ತಿದ್ವು, ಏನೋ ನಿನ್ ಮೇಲೆ ಈ ತರ ಆರೋಪ ಬಂದಿದೆ ಅಂತ. ಶನಿವಾರ ಭಾನುವಾರ ಬಂತು ಅಂದ್ರೆ ಎಲ್ಲರೂ ನಮ್ಮ ಮನೆಗೆ ಬರ್ತಾ ಇದ್ರು. ನಾನು ಅವ್ರ ಜೊತೆ ಹೊರಗೆ ಹೋಗ್ತಿದ್ದೆ. ನಮ್ಮ ಫ್ಯಾಮಿಲಿಯಲ್ಲಿ ಯಾವತ್ತೂ ಕೂಡ ಆ ಥರದ ಘಟನೆ ಆಗಿಲ್ಲ, ಆಗೋದೂ ಇಲ್ಲ. ದೇವರ ದಯೆಯಿಂದ ಆಗಬಾರ್ದು ಅಂದ್ಕೊಳ್ತೇನೆ. chandan SHETTY ಮತ್ತು niveditha gowda ಡಿವೋರ್ಸ್ ಪಡೆದಿದ್ದಾರೆ ಅಂತ ಗೊತ್ತಾದಾಗ ತುಂಬಾ ಸಂಕಟಪಟ್ಟಿದ್ದೆ ಅಂದ್ರು. ಈ ಮೂಲಕ ತಮ್ಮ ಮಗನ ಮೇಲೆ ಬಂದಿದ್ದ ಆರೋಪಗಳಿಗೆ ಒಂದಿಷ್ಟು ಸ್ಪಷ್ಟನೆ ಕೊಡೋ ಕೆಲಸ ಮಾಡಿದ್ದಾರೆ. ಆತ್ಮೀಯರೇ, ನಿಮಗೊಂದು ವಿಷಯ ಹೇಳಲೇಬೇಕು. ನಟ srujan Lokesh ಹೊಸದೊಂದು ಸಿನಿಮಾ ಮಾಡ್ತಿದ್ದಾರೆ. ಅದರ ಹೆಸರು GST ಅಂತ. ಸಂದೇಶ್ ಕಂಬೈನ್ಸ್ ಈ ಸಿನಿಮಾ ನಿರ್ಮಾಣದ ಜವಾಬ್ದಾರಿ ಹೊತ್ಕೊಂಡಿದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಸೃಜನ್ ಹೀರೋ ಆಗಿರೋ ಈ ಸಿನಿಮಾಗೆ ಸಂಗೀತ ನಿರ್ದೇಶಕ ಬೇರ್ಯಾರೂ ಅಲ್ಲ, chandan SHETTY. ನಟ ಸೃಜನ್ ಹೀರೋ ಆಗ್ತಿರೋ ಸಿನಿಮಾಗೆ ಚಂದನ್ ಶೆಟ್ಟಿಗೆ ಹಾಡನ್ನ ಬರೆದು ಮ್ಯೂಸಿಕ್ ಕಂಪೋಸ್ ಮಾಡ್ತಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ನಟ ಸೃಜನ್ ಮತ್ತು chandan SHETTY ಮಧ್ಯೆ ಅಂಥದ್ದೇನಾದ್ರೂ ಬಿರುಕು ಇತ್ತಾ ಅಂತ. ನಿವೇದಿತಾ ಹಾಗೂ ಸೃಜನ್ ಮಧ್ಯೆ ಆ ಥರ ಏನಾದ್ರೂ ಇದ್ದಿದ್ರೆ ಇವತ್ತು ಒಟ್ಟಿಗೆ ಹೀಗೆ ಸಿನಿಮಾ ಮಾಡ್ತಿದ್ರ. ಏನೋ ಆತ್ಮೀಯರಾಗಿದ್ರು ಅನ್ನೋ ಮಾತ್ರಕ್ಕೆ ಸಂಬಂಧ ಕಟ್ಟೋದು ತಪ್ಪು. ಎಲ್ರಿಗೂ ಅವರದ್ದೇ ಆದ ಸಂಸಾರ ಇರುತ್ತೆ ಅನ್ನೋದನ್ನ ಜನ ಮರಿಬಾರ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.